ಹುಕ್ಕೇರಿ ತಾಲೂಕಿನ ಯಮಕನಮರಡಿ ಗ್ರಾಮದ ಬಜಾರ್ ಪೇಟೆಯಲ್ಲಿರುವ ಅಜಿತ್ ದುಗಾನಿ ಎಂಬುವರ ಮನೆಯ ಕೀಲಿ ಮುರಿದು ನುಗ್ಗಿದ ಖದೀಮರು ಬಂಗಾರ, ಬೆಳ್ಳಿ, ನಗದು ಸೇರಿ ಭಾರಿ ಮೊತ್ತದ ಹಣವನ್ನ ದರೋಡೆ ಮಾಡಿ ಪರಾರಿಯಾದ ಘಟನೆ ನಡೆದಿದೆ. ಈ ಘಟನೆಯು ಮಂಗಳವಾರ ಮಧ್ಯರಾತ್ರಿಯ ನಡುವಿನ ಅವಧಿಯಲ್ಲಿ ಸಂಭವಿಸಿದೆ. ವಿಷಯ ತಿಳಿದ ತಕ್ಷಣ ದೀಪಾವಳಿ ಹಬ್ಬದ ದಿನ ಬೆಳಗ್ಗೆ ಗ್ರಾಮದಲ್ಲಿ ಪೊಲೀಸ್ ಇಲಾಖೆ, ಶ್ವಾನದಳ ತಂಡವು ಹಾಗೂ ಬೆರಳಚ್ಚು ತಂಡವು, ಸೋಪೋ ಅಧಿಕಾರಿಗಳು ಕಳ್ಳತನವಾದ ದುಗಾನಿ ಇವರ ಮನೆಯನ್ನ ಪರಿಶೀಲನೆ ನಡೆಸಿದ್ದಾರೆ. ಕಳುವಾದ ಬಂಗಾರ ನೂರ ಇಪ್ಪತ್ತೆಂಟು ತೊಲೆ, ಇದರ ಮೊತ್ತ ಎಂಬತ್ತೊಂಬತ್ತು ಪಾಯಿಂಟ್ ಅರವತ್ತು ಲಕ್ಷ ರೂಪಾಯಿ, ಬೆಳ್ಳಿ ಎಂಟು ಪಾಯಿಂಟ್ ಐವತ್ತು ಕಿಲೋ, ಇದರ ಮೊತ್ತ ಐದು ಪಾಯಿಂಟ್ ತೊಂಬತ್ತೈದು ಲಕ್ಷ ರೂಪಾಯಿ ಹಾಗೂ ನಗದು ಹಣ ಒಂದು ಪಾಯಿಂಟ್ ಇಪ್ಪತ್ತೈದು ಸಾವಿರ ರೂಪಾಯಿ, ಒಟ್ಟು ತೊಂಬತ್ತಾರು ಪಾಯಿಂಟ್ ಎಂಬತ್ತು ಲಕ್ಷ ರೂಪಾಯಿ ಮೊತ್ತದ ಆಭರಣವನ್ನ ಕಳವು ಆಗಿರುವುದು ಕಂಡುಬಂದಿದೆ. ಘಟನಾ ಸ್ಥಳಕ್ಕೆ ಬೆಳಗಾವಿ ಎಸ್ಪಿ ಭೀಮಾಶಂಕರ್ ಗುಳೇದ್, Gokak DSP Ravi Naik ಇವರು ಸ್ಥಳವನ್ನು ಪರಿಶೀಲನೆ ನಡೆಸಿದ್ದು, ತನಿಖೆ ಮಾಡಲು ತಂಡ ರಚನೆ ಮಾಡಿ ಖದೀಮರ ಬಲೆಗೆ ಜಾಲ ಬೀಸಿದ್ದಾರೆ. ಈ ಪ್ರಕರಣ Yamakanamaradi police ಠಾಣೆಯಲ್ಲಿ ದಾಖಲಾಗಿದೆ. Sachin Kamble, K N N Kannada news, Hukkeri.